ಅಂತೀರಾ? ನಾನು 3 ವೆರೈಟಿ ಹೋಳಿಗೆ ತಂದಿದ್ದೀನಿ. ಬೇಳೆ ಹೋಳಿಗೆ ಅಲ್ಲ, ಕಾಯಿ ಹೋಳಿಗೆನೂ ಅಲ್ಲ, ಓಕೆನಾ? ಹೂರ್ಣದ ಹೋಳಿಗೆ ಅಂತಾರಲ್ಲ ಅದನ್ನೂ ಅಲ್ಲ, ಅದೇ ಬೇಳೆ ಒಬ್ಬಟ್ಟು. ನಾನು ತಂದಿರೋದು 3 ವೆರೈಟಿ. ಒಂದು ಚಾಕ್ಲೇಟ್ ಹೋಳಿಗೆ, ಮತ್ತೊಂದು ಡ್ರೈ ಫ್ರೂಟ್ಸ್ ಹೋಳಿಗೆ, ಇನ್ನೊಂದು ಗುಲ್ಕನ್ ಹೋಳಿಗೆ. ಓಕೆ, ಹಿಂಗಿದೆ ನೋಡಿ ಟೆಕ್ಸ್ಚರು. ನಾನು ಚಿಕ್ಕ ಚಿಕ್ಕದಾಗಿ ಮಾಡ್ತೀನಿ, ನಾನು ದೊಡ್ಡ ಹೋಳಿಗೆ ಎಲ್ಲ ಮಾಡಲ್ಲ, ನಾನು ಪುಟ್ಟ ಪುಟ್ಟ ಹೋಳಿಗೆ. ಯಾಕಂದರೆ ತಿನ್ನೋರು ಎರಡು ತಿನ್ನಲಿ, ವೇಸ್ಟ್ ಮಾಡಿಬಿಡ್ತಾರೆ ದೊಡ್ಡದು ಹಾಕಿದ್ರೆ ಅಂತ. ಸೊ ಇವತ್ತಿನ ಈ ಹೋಳಿಗೆ ಸ್ಪೆಷಲ್ಲು, ವರಮಹಾಲಕ್ಷ್ಮಿ ಹಬ್ಬದ ಸ್ಪೆಷಲ್ಲು ಯಾವ ರೀತಿ ಮಾಡ್ತಾರೆ ಅಂತ ಬನ್ನಿ ನೋಡೋಣ. ಡಿಫ್ರೆನ್ಸ್ ಅದು ಮಾಡೋಕ್ಕೆ ಹೋಗೋಣ. ಫಸ್ಟು ಕೋವಾ ಮಾಡ್ಕೊಂಬಿಡೋಣ, ಓಕೆನಾ? ನಾನಿಲ್ಲಿ ಸ್ವೀಟ್ಲೆಸ್ ಕೋವಾ ಮಾಡ್ಕೊಳ್ತಿದ್ದೀನಿ. ಸುಮಾರು 1ರಿಂದ 2 ಚಮಚದಷ್ಟು ನಾನು ತುಪ್ಪ ಹಾಕ್ಕೊಂಡು ಒಂದು ಬಟ್ಲಷ್ಟು ಹಾಲು ಹಾಕ್ಕೊಳ್ತಿದ್ದೀನಿ, ಕಾಯಿಸಿ ತಣ್ಣಗಿರೋ ಹಾಲು. ಅದಕ್ಕೆ ನಾನು 10 ರೂಪಾಯಿದು 2 ಅಮೂಲ್ ಅವರ ಡೈರಿ ವೈಟ್ನರ್ ಅಥವಾ ಮಿಲ್ಕ್ ಪೌಡ್ರ್ ಹಾಕ್ಕೊಂಡು ಇವಾಗ ಸ್ಟವ್ ಹಚ್ಚಿಲ್ಲ, ಚೆನ್ನಾಗಿ ಲಂಪ್ಸು ಆ ಗಂಟುಗಳೇನೇನಿದೆಯೋ ಅದನ್ನೆಲ್ಲ ಹೊಡ್ಕೊಳ್ತಿದ್ದೀನಿ. ಈ ಸ್ಟೇಜ್ನ ನೀವು ಅಂಗಡಿಗೆ ಹೋಗಿ ಕೋವಾ ತಂದು ಮಾಡ್ಕೊಳ್ಬೋದು, ಓಕೆನಾ? ನಾನು ಕೋವಾನ ಯಾವಾಗಲೂ ಮನೇಲೇ ಮಾಡ್ಕೊಳ್ಳೋದು. ನೋಡಿ, ಒಂದು 50 ಗ್ರಾಮಷ್ಟು ಕೋವಾ ಮಾಡ್ಕೊಂಡು ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕ್ಕೊಂಡಿದ್ದೀನಿ. ರುಚಿ ನೋಡ್ಕೊಳ್ಳಿ ಎಷ್ಟು ಬೇಕೋ ಸಕ್ಕರೆ ಅಂತ. ನೋಡಿ, ತಣ್ಣಕ್ಕಾದಾಗ ನಮಗೆ ನೀಟಾಗಿ ಸ್ಮೂತ್ ಪೇಸ್ಟ್ ಬರುತ್ತೆ, ಓಕೆನಾ? ಒಂದು ಸ್ವಲ್ಪ ಒಂದು 2-3 ಏಲಕ್ಕಿ ಕಾಯಿನ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ಪಕ್ಕದಲ್ಲಿ ಕುಟಾಣಿ ಒಳಗೆ. ಈಗ ಸ್ವಲ್ಪ ನೋಡಿ ಬಾದಾಮಿ, ಗೋಡಂಬಿ, ಸ್ವಲ್ಪ ಖರ್ಜೂರ ಮತ್ತು ಪಿಸ್ತಾ ಎಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು 3 ವೆರೈಟಿ ಹೋಳಿಗೆ ತೋರಿಸ್ತಾ ಇದ್ದೀನಿ. ಒಂದು ಚಾಕ್ಲೇಟ್ ಹೋಳಿಗೆ, ಇನ್ನೊಂದು ಡ್ರೈ ಫ್ರೂಟ್ಸ್ ಹೋಳಿಗೆ, ಮತ್ತೊಂದು ಗುಲ್ಕನ್ ಹೋಳಿಗೆ, ಓಕೆನಾ? ನೀವು ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ, ಯಾವಾಗಲೂ ಬೇಳೆ ಹೋಳಿಗೆ, ಕಾಯಿ ಹೋಳಿಗೆ ಮಾಡೇ ಮಾಡ್ತೀವಿ. ಸೊ ಇದು ವಿಭಿನ್ನವಾಗಿ ವಿಶೇಷವಾಗಿರಲಿ ಅಂತ ಈ 3 ಹೋಳಿಗೆ ಮಾಡ್ತಾಯಿದ್ದೀನಿ. ಯಾವಾಗಲೂ ಹಬ್ಬಕ್ಕೆ ಮುಂಚೆನೇ ಮಾಡಿರ್ತೀನಿ ಇದನ್ನು. ಹಬ್ಬದ ದಿನ ನಾನು ಹೋಳಿಗೆ ಅಂದರೆ ಬೇಳೆ ಹೋಳಿಗೆ ಮಾಡ್ತೀವಿ ಟ್ರೆಡಿಷ್ನಲ್ ಆಗಿ. ಸೊ ಈಗ ನಾನು ಚಾಕ್ಲೇಟ್ ಹೋಳಿಗೆಗೆ ಸ್ವಲ್ಪ ಕೋವಾಗೆ ಕೊಕ್ಕೋ ಪೌಡ್ರು ಹಾಕ್ಕೊಳ್ತಾ ಇದ್ದೀನಿ, ಓಕೆನಾ? ಬೆಲ್ಲ ಆ್ಯಡ್ ಮಾಡಬೇಕಾ ಹೇಮಾ ಅಂತಂದರೆ ಬೆಲ್ಲ ಹಾಕೊಂಡು ನಾನು ಯಾವತ್ತೂ ಟ್ರೈ ಮಾಡಿಲ್ಲ, ನೀವು ಬೇಕಾದ್ರೆ ಮಾಡಿ ನೋಡಿ. ಅಂದರೆ ಬೆಲ್ಲದ್ದು ಕಾಯಿ ಹೋಳಿಗೆ ಎಲ್ಲ ಮಾಡಿದ್ದೀವಿ, ಬಟ್ ಈ ಥರ ನಾನು ಟ್ರೈ ಮಾಡಿಲ್ಲ ಇವತ್ತು, ನೀವು ಮಾಡಿ ನೋಡಿ. ಮತ್ತು ಇನ್ನೊಂದು ಸ್ವಲ್ಪ ಕೋವಾನ 3 ಉಂಡೆ ಮಾಡ್ಕೊಂಡಿದ್ದೀನಿ, ಸ್ವೀಟ್ ಕೋವಾನ. ಒಂದು ಗುಲ್ಕನ್ನು, ಒಂದು ಚಾಕ್ಲೇಟು, ಒಂದು ಡ್ರೈ ಫ್ರೂಟ್ಸು ಇಟ್ಕೊಂಡಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ನಿಜವಾಗ್ಲೂ ಅಷ್ಟೇ. ಯಾರ್ಯಾರು ಇಷ್ಟಪಡ್ತೀರಾ ಅಂತ ನೀವೇ ಹೇಳಿದೆ ಕಮೆಂಟ್ ಸೆಕ್ಷನ್, ಹೌದು ಹೇಮಾ ತುಂಬ ಸಖತ್ತಾಗಿ ಬಂತು ಅಂತ. ಯೂಶಲಿ ಬೇಳೆ ಒಬ್ಬಟ್ಟು, ಕಾಯಿ ಒಬ್ಬಟ್ಟು ಮಾಡೇ ಮಾಡ್ತೀವಲ್ಲ ಫ್ರೆಂಡ್ಸ್, ಈ ಥರ ಒಂದು ವಿಭಿನ್ನವಾಗಿ ಹೊಸ ಟ್ರೈ ಮಾಡಿ, ಸೂಪರಾಗಿರುತ್ತೆ. ಈಗಾಗಲೇ ಕನಕ ನಿಮಗೆಲ್ಲ ಗೊತ್ತಿದೆ. ನಾನು ಕನಕ ಯಾವಾಗಲೂ ಅಷ್ಟೇ ಮೈದಾ ಹಾಕಲ್ಲ, ನಾನು ಹಾಕೋದು ಚಿರೋಟಿ ರವೆ. ಸುಮಾರು 2ರಿಂದ 3 ಅವರ್ ಅದನ್ನು ಚೆನ್ನಾಗಿ ಚಪಾತಿ ಹಿಟ್ಟು ಅದಕ್ಕೆ ಕಲಸಿಟ್ಬಿಡ್ತೀನಿ. ಕೆಲವರು ಮೈದಾ ಮತ್ತು ಚಿರೋಟಿ ಹಾಕ್ಬಿಟ್ಟು ಎಣ್ಣೆಲಿ ಮುಳುಗಿಸ್ತಾರೆ. ನಾನು ಎಣ್ಣೆ ಯೂಸೇ ಮಾಡಿಲ್ಲ ನೋಡಿ, ಒಂದು ಚಮಚ ಎಣ್ಣೆ ಹಾಕಿಲ್ಲ ನಾನು ಇದು ಹಿಟ್ಟು ಕಲಸೋಕ್ಕೆ. ಚೆನ್ನಾಗಿ ಅದನ್ನು ನೀರಲ್ಲಿ ಸ್ವಲ್ಪ ಚಿಟಿಕೆ ಉಪ್ಪು ಮತ್ತು ಅರಿಶಿನ ಹಾಕಿ ಚಿರೋಟಿ ರವೆನ ಮಾತ್ರ ಕಲಸಿ ಒಂದು 3 ಅವರ್ ನೆನೆ ಹಾಕ್ಕೊಂಡಿದ್ದೀನಿ. ಮಾಮೂಲಿ ಒಬ್ಬಟ್ಟು ಮಾಡೋಕ್ಕೆ ಎಲ್ಲರಿಗೂ ಬಂದೇ ಬರುತ್ತೆ ಅಲ್ವಾ. ನಾನು ಯೂಶ್ವಲಿ ಪ್ರೆಸ್ಸರಲ್ಲೇ ಮಾಡೋದು, ಯಾಕಂದರೆ ತುಂಬ ಒಬ್ಬಟ್ಟು ಮಾಡೋದ್ರಿಂದ ನಾನು ಕೈಯಲ್ಲಿ ಮಾಡೋಲ್ಲ, ಪ್ರೆಸ್ಸಲ್ಲಿ ಬೇಕಾದ್ರೆ ಕೈಯಲ್ಲೂ ಬೇಕಾದ್ರೂ ತಟ್ಕೊಳ್ಬೋದು. ಸೊ ಚಿರೋಟಿ ರವೆ ಬೇಡ ಅಂದರೆ ಗೋಧಿ ಹಿಟ್ಟಲ್ಲೂ ಈ ಥರ ಮಾಡ್ಕೊಳ್ಬೋದು. ಮತ್ತು ನೀವು ಬರೀ ಮೈದಾದಲ್ಲಿ ಕನಕ ಕಲಸಿದ್ರು ಈ ಥರನೇ ಮಾಡ್ಕೊಳ್ಬೋದು. ನೋಡಿ ನಮ್ಮ ಚಿರೋಟಿ ರವೆ ಏನು ಸಾಫ್ಟಾಗಿ ಎಷ್ಟು ಸ್ಮೂತಾಗಿದೆ ಅಂತ. ಸೊ ಎಲ್ಲ ಹಿಟ್ಟು ಕಲಸಿದ್ಮೇಲೆ ಚಿರೋಟಿ ರವೆನ ಸ್ವಲ್ಪ ಏನಂತೀವಿ ಮೆತ್ತಗೆ ಕಲಿಸ್ಬೇಕು, ಯಾಕಂದರೆ ರವೆನ ಹರಳಕ್ಕೆ ಬಿಡಬೇಕು ನಾವು. ಈಗ ಚಾಕ್ಲೇಟ್ ಹೋಳಿಗೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಆ್ಯಸ್ ಯೂಶ್ವಲ್ ಹೂರ್ಣ ಇಟ್ಬಿಟ್ಟು ಚೆನ್ನಾಗಿ ಅದನ್ನು ಸುತ್ತಬೇಕು. ಸುತ್ತಬಿಟ್ಟು ಅದನ್ನು ಪ್ರೆಸ್ಸರಲ್ಲಿ ಮಾಡ್ಕೊಳ್ಳೋದು. ತುಂಬ ಸಿಂಪಲ್ಲು, ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಚಾಕ್ಲೇಟ್ ಹೋಳಿಗೆ ಟ್ರೈ ಮಾಡಿ. ನೀವು ಬೇಕಾದರೆ ಚಾಕ್ಲೇಟ್ ಕಾಜು ಹೋಳಿಗೆನೂ ಮಾಡ್ಕೊಳ್ಬೋದು. ಸ್ವಲ್ಪ ಗೋಡಂಬಿ ಪೌಡ್ರನ್ನ ಹಾಕ್ಬಿಟ್ಟು ಅದಕ್ಕೆ ಮಿಕ್ಸಿಗೆ ಹಾಕಿ ಪೌಡ್ರು ಮಾಡ್ಕೊಂಡು ಗೋಡಂಬಿನ ಅದಕ್ಕೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಲಟ್ಟಿಸ್ಕೊಳ್ಬೋದು. ಓಕೆನಾ? ಇವತ್ತಿನ ವೀಡಿಯೋ ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಯಾರ್ಯಾರು ಹೋಳಿಗೆ ವೆರೈಟಿ ಇಷ್ಟ ಅಂತಲೂ ಕಮೆಂಟ್ ಸೆಕ್ಷನ್ ಹಾಕಿ. ಮತ್ತು ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ಈ ಚಾನಲ್ನ ನೋಡ್ತೀವಿ, ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಫ್ರೆಂಡ್ಸ್ ಅಂತ ಹೇಳ್ತಾ, ನೋಡಿ ಎಷ್ಟು ತೆಳ್ಳಗೆ ಬಂದಿದೆ ಅಂತ, ಸೂಪರಾಗಿ ಬಂದಿದೆ, ಎಲ್ಲೂ ಕಿತ್ತೋಗಿಲ್ಲ, ಏನೂ ಆಗಿಲ್ಲ. ಈಗ ನಮ್ಮ ಗುಲ್ಕನ್ ಹೋಳಿಗೆ ಮಾಡ್ಕೊಳ್ಳೋಣ. ಸ್ವಲ್ಪ ಫಾಸ್ಟಾಗಿ ಮಾಡ್ತಾಯಿದ್ದೀನಿ, ಯಾಕಂದರೆ ವೀಡಿಯೋ ತುಂಬ ಎಂಡು ಲೆಂದಿ ಆಗಿಬಿಡುತ್ತೆ, ಸೊ ನೋಡೋರ್ಗೂ ಬೇಜಾರಾಗ್ಬಿಡುತ್ತೆ. ಸೊ ಬನ್ನಿ, ನಮ್ಮ ಚಾಕ್ಲೇಟ್ ಹೋಳಿಗೆನ ಸುಡ್ತಾ ಇದ್ದೀನಿ, ಸೂಪರಾಗಿದೆ. ಈ ಕಡೆ ನಮ್ಮ ಗುಲ್ಕನ್ ಹೋಳಿಗೆ ಆಗಲೇ ರೆಡಿ ಮಾಡ್ಕೊಳ್ತಿದ್ದೀನಿ ಪ್ರೆಸ್ಸರಲ್ಲಿ ಹಾಕ್ಬಿಟ್ಟು. ತುಂಬ ಹೋಳಿಗೆ ಮಾಡೋಂಗಿದೆ, ಎಲ್ಲ ಕೈಯಲ್ಲಿ ಹೊಸ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಈ ಥರ ಪ್ರೆಸ್ಸರ್ ಇಟ್ಕೊಂಡ್ಬಿಟ್ರೆ ಬೇಗ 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 ಕೆಲಸ ಮಾಡ್ಬಿಡ್ಬೋದು. 1000 ಹೋಳಿಗೆ ಬೇಕಾದ್ರೂ ಮಾಡಾಕ್ಬಿಡ್ಬೋದು ಅಲ್ವಾ 1 ಅವರಲ್ಲಿ. ಸೊ ಈ ಥರ ಫ್ರೆಂಡ್ಸ್, ಎಲ್ಲೂ ಕಿತ್ತೋಗಿಲ್ಲ ಫ್ರೆಂಡ್ಸ್, ನಾನು ಗ್ಯಾರಂಟಿ. ಸೊ ಆ ಕೋವಾ ಒಂದು ಮಾಡಿಟ್ಕೊಳ್ಳಿ. ಕೋವಾ ಮಾಡೋಕ್ಕೆ ಬರಲ್ಲ ಹೇಮ ಅಂದರೆ ಅಂಗಡಿಯಿಂದ ಕೋವಾ ತೊಗೊಂಬಂದು ಚೆನ್ನಾಗಿ ಅದನ್ನು ಸ್ಮೂತ್ ಪೇಸ್ಟ್ ಮಾಡ್ಕೊಂಬಿಡಿ. ಓಕೆನಾ? ನೈಸ್ ಮಾಡ್ಕೊಂಬಿಟ್ಟು ಅದಕ್ಕೆ ಗುಲ್ಕನ್ನು, ಕೊಕ್ಕೋ ಪೌಡ್ರು ಮತ್ತು ಡ್ರೈ ಫ್ರೂಟ್ಸ್ನ ಮಿಕ್ಸ್ ಮಾಡ್ಕೊಂಡು 3 ಥರ ಹೋಳಿಗೆ ಮಾಡ್ಕೊಳ್ಳಿ. ಈಗ ನಮ್ಮ ಲಾಸ್ಟ್ ಹೋಳಿಗೆ ಯಾವ್ದು ಹೇಳಿ, ಡ್ರೈ ಫ್ರೂಟ್ಸ್ ಕೋವಾ ಹೋಳಿಗೆ. ಸೊ ಹಬ್ಬಕ್ಕೆ ಮುಂಚೆ ಒಂದು ಸಲ ಟ್ರೈ ಮಾಡಿ, ಯಾವ ರೀತಿ ಬಂತು ಟೇಸ್ಟು, ನಿಮ್ಗೆ ಇಷ್ಟ ಆಯಿತಾ ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಎಲ್ಲದಕ್ಕೂ ನಾನು ಏಲಕ್ಕಿ ಕಾಯಿ ಹಾಕಿದ್ದೀನಿ, ಅದು ಸ್ಕಿಪ್ ಆಗೋಗಿದೆ ಏಲಕ್ಕಿ ಕಾಯ್ದು. ಈ ಥರ ನೋಡಿ ಎಷ್ಟಾಗುತ್ತೋ ಅಷ್ಟು ತೆಳ್ಳಗೆ ತಟ್ಕೊಳ್ಳೋಣ. ಈಗ ಇದನ್ನು ಸುಟ್ಕೊಳ್ತೀನಿ. ನೀವು ಬೇಕಾದ್ರೆ ನಾನು ಎಣ್ಣೆ ಹಾಕಿ ಸುಡ್ತಾ ಇದ್ದೀನಿ, ನೀವು ಬೇಕಾದ್ರೆ ತುಪ್ಪ ಹಾಕಿ ಸುಡ್ಬೋದು. ಸೊ ಈ ವಿಶೇಷವಾದ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ಪೆಷಲ್ ಆಗಿರೋ ಹೋಳಿಗೆ ವೆರೈಟಿ ಯಾವ ರೀತಿ ಇತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಓಕೆನಾ? ನಿಮ್ಗೇನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಯಾರ್ಯಾರಿಗೆ ಯಾವ ಹೋಳಿಗೆ ಇಷ್ಟ ಆಯಿತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಚಾಕ್ಲೇಟಾ, ಗುಲ್ಕನ, ಡ್ರೈ ಫ್ರೂಟ್ಸ್ ಅಂತ. ಓಕೆನಾ? ಬನ್ನಿ ಒಂದು ಕ್ಲೋಸಪ್ ವ್ಯೂ ತೋರಿಸ್ತೀನಿ.
ನೋಡಿದ್ರಲ್ಲ, ಇಷ್ಟ ಆಯ್ತಲ್ಲ? ಲೈಕ್ ಕೊಟ್ಟೆ ಕೊಡ್ತೀರಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಬ್ಬಕ್ಕೆ ತಯಾರಿ ಮಾಡ್ಕೊಳ್ಳಿ. ಹಬ್ಬಕ್ಕೆ ಮುಂಚೆ ಒಂದ್ಸಲ ಟ್ರೈ ಮಾಡಿ, ಹಬ್ಬ ಆದಮೇಲೆ ಒಂದ್ಸಲ try. Thank you for watching.